ಏ ಸರ್, ಬೆಂಕಿ level waiting for you next.
ತುಂಬಾ ಚೆನ್ನಾಗಿದೆ movie. Thank you, thank you.
ಏ ತಗಡು, ಏನು ಏನ್ ಮಾಡ್ತಾ ಇದ್ದ? ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿಂದ ಬೀಳ್ತಾರೆ. ಪ್ರಪಂಚದಲ್ಲಿ ಯಾವ ವಸ್ತುವಿಂದ ನಾವು ಹೋಗ್ಬಾರ್ದು, ಪ್ರತಿಯೊಂದು ನಮ್ಮಿಂದ ಬೀಳ್ಬೇಕು. ಇದು ನಾನು ಪಾಲಿಸಿ.
ಈಗ ನೋಡಾದ್ಮೇಲೆ ಅಂಡರ್ಸ್ಟ್ಯಾಂಡ್ ಆಯ್ತು ಮೂವಿ ಏನು ಅಂತ.
ಖಂಡಿತ ನಿರೀಕ್ಷೆ ಮಾಡಿದ್ವಿ.
ಸರ್, ಉಪೇಂದ್ರ ಅವ್ರ ಥರ ಡೈರೆಕ್ಟರ್ನ ನಾವು ಇಮ್ಯಾಜಿನು ಮಾಡೋಕ್ಕಾಗಲ್ಲ. ಅವ್ರ ಥರ ಒಬ್ಬರು ಬಂದಿರೋದೇ ನಮ್ಮ ಅದೃಷ್ಟ. ಇಡೀ ಇಂಡಿಯಾ ಫಿಲಮ್ ಇಂಡಸ್ಟ್ರಿನಲ್ಲಿ ಉಪೇಂದ್ರ ಅವ್ರನ್ನ ಬೀಟ್ ಮಾಡೋಕೆ ಯಾರೂ ಆಗಲ್ಲ. ಅವ್ರ ಥಿಂಕಿಂಗಿಗೆ ಹ್ಯಾಟ್ಸ್ ಆಫ್.
ಕ್ವಾಲಿಟಿ ಎಲ್ಲ ಸಕ್ಕತ್ತಾಗಿದೆ. ಉಪೇಂದ್ರ ಅನ್ನೋದು it's a more than movie, ಮೂವಿಯಿಂದ ದೊಡ್ಡದು ಇದು. ಸೊ ಇದು ರೀ ರಿಲೀಸ್ ಮಾಡಿ ತುಂಬ ಖುಷಿ ಆಯಿತು. 25 ಇಯರ್ಸ್ ಆಯಿತು. So happy Uppism, thank you.
25 ವರ್ಷ ಆದ್ಮೇಲೆ ನಮ್ಮ ಉಪೇಂದ್ರ ಮೂವಿ ರಿಲೀಸ್ ಆಯ್ತು, ತುಂಬಾ ಖುಷಿ ಕೊಟ್ಟಿದೆ. ನಿಜವಾಗ್ಲೂ ಈ ತರ ಫಿಲಮು ಇನ್ನು ಲೈಫಲ್ಲಿ ಯಾರು ತೆಗಿಯಕ್ಕಾಗಲ್ಲ. ಯಾಕೆಂದ್ರೆ ಇವಾಗೆಲ್ಲ ಕಾಂಟ್ರವರ್ಸಿಗಳು ಮಾಡ್ಕೊಂಡು ಒರಿಜಿನಾಲಿಟಿನ ಹಾಳು ಮಾಡ್ಬಿಟ್ಟಿದ್ದಾರೆ ಎಲ್ಲ. ಇವಾಗೆಲ್ಲ ಡಬಲ್ ಮೀನಿಂಗ್ ಡೈಲಾಗೆ ಹೈಲೈಟ್ ಅನ್ಕೊಂತಾರೆ. ಅವಾಗಿನ ಕಾಲದಲ್ಲಿ ಈ ತರ ಒರಿಜಿನಾಲಿಟಿ ಬರೋ ಡೈಲಾಗ್ಸ್ ಇವಾಗ ಬರೀತಾ ಇಲ್ಲ ಯಾರು. ಇವಾಗ ಒಬ್ಬ ಡೈಲಾಗ್ ರೈಟರ್ಗೆ ಫ್ರೀಡಮ್ ಇಲ್ದಂಗೆ ಆಗ್ಬಿಟ್ಟಿದೆ. ಕಾಂಟ್ರವರ್ಸಿಗಳೇ ಮಾಡ್ಕೊಂಡು ಮಾಡ್ಕೊಂಡು ಒಬ್ಬ ಡೈಲಾಗ್ ರೈಟರ್ಗಾಗ್ಲಿ ಒಬ್ಬ ಡೈರೆಕ್ಟರ್ಗಾಗ್ಲಿ ಫ್ರೀಡಮ್ ಇಲ್ದಂಗೆ ಆಗ್ಬಿಟ್ಟೈತೆ. ಆ ಫ್ರೀಡಮ್ ಅವಾಗಿತ್ತು, ಇವಾಗಿಲ್ಲ. ಅದಕ್ಕೆ ಆ ಫಿಲಮ್ ಇವತ್ತು ಅದೇ ಕ್ರೇಜ್ ಇದೆ. 25 ವರ್ಷ ಆದ್ಮೇಲೂ ಇವತ್ತು ಅದೇ ಕ್ರೇಜ್ ಯಾಕಿದೆ ಅಂದ್ರೆ ಆ ಡೈಲಾಗು, ಆ ಇದಕ್ಕಿರೋಂಥ ಇದು ಪವರು. ಇವತ್ತು ಇನ್ನ ಆ ಥರ ಫಿಲಮ್ ಬರಕ್ ಚಾನ್ಸ್ ಇಲ್ಲ.
ಅವಾಗ ಆಕ್ಚುಲಿ ನಾವು ಉಪೇಂದ್ರ ರಿಲೀಸ್ ಆಗಿದಾಗ ನಾವಿನ್ನ ಸಣ್ಣ ಹುಡುಗರು. ನಾನು ಉಪೇಂದ್ರ ಫ್ಯಾನು. ನಮ್ಗೆಲ್ಲ ಥಿಯೇಟ್ರಲ್ಲಿ ನೋಡೋ ಅವಕಾಶ ಇರಲಿಲ್ಲ. ಇದುವರೆಗೂ ಯೂಟ್ಯೂಬಲ್ಲೇ ನೋಡಿದ್ವಿ. ಬಟ್ ಥಿಯೇಟ್ರ್ ಎಫೆಕ್ಟೇ ಬೇರೆ ಥರ ಇದೆ. DTS ಆಗಲಿ, ಕಲರ್ ಗ್ರೇಡಿಂಗ್ ಆಗಲಿ ತುಂಬಾನೇ ಅದ್ಭುತವಾಗಿದೆ. ನಮಗೆಲ್ಲ ಒಂದೇ ಒಂದು ಖುಷಿ ಇತ್ತು, ಎ ರಿಲೀಸ್ ಆಯಿತು, ಇದೇ ಥರ ಉಪೇಂದ್ರ ರಿಲೀಸ್ ಆಗಿದೆ, ನೆಕ್ಸ್ಟ್ ಸೂಪರ್ ರಿಲೀಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಅದ್ಭುತವಾಗಿದೆ. ಫ್ಯಾನ್ಸು ಹಂಗೆ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.